ನಾನು ಜಯಣ್ಣ ಅಂತೇಳಿ ದಲಿತ ಸಮುದಾಯದವರು, ದಲಿತ ಸಮುದಾಯವನು ಅದವನು. ನಾನು ಸಣ್ಣ ಗುತ್ತಿಗೆದಾರ. ನಾನು ತುಮಕೂರಲ್ಲಿ ವಾಸ ಇದ್ದೀನಿ. ನಾನು ತುಮಕೂರಿಂದ, ನಾನು ನಮ್ಮ ಊರು ಉಳಿಯಾರ ಹತ್ರ ಪಕ್ಕ ಹಳ್ಳಿ. ನಾನು ಹೋಗ್ತಾ ಇರುವಾಗ ರಾಜಣ್ಣನವನು ಕಾರು ಅಡ್ಡಗಟ್ಟಿ, ಸಿರಾ ತಾಲೂಕು ಹೊಸ ತಾಲೂಕು ಆಫೀಸ್ ಇದೆಯಲ್ಲ, ಬೊಕ್ಕಪಟ್ಟಣ ಸರ್ಕಲ್ ಅಲ್ಲಿ ನನ್ನ ಕಾರನ್ನ ಅಡ್ಡಗಟ್ಟಿ ನನ್ನನ್ನು ನಿಲ್ಲಿಸಿ, ಕುಳ್ಪಟ್ಟೆ ಹಿಡಿದು ಎರಡು 10ನೇ ತಾರೀಕು ಸುಮಾರು 10:15 ಸಮಯದಲ್ಲಿ ನನ್ನ ಉಸಿರುಗಟ್ಟಿಸ್ಬಿಟ್ಟ. ಅದು ನನಗೆ ದುಡ್ಡು ಕೊಡು ಹಣಕಾಸಿನ ವ್ಯವಹಾರಕ್ಕೋಸ್ಕರ. ಅಂದ್ರೆ ನಾನು ಪಟ್ಟಣ ಪಂಚಾಯತಿಯಲ್ಲಿ ನನಗೆ ಕಾಂಟ್ರಾಕ್ಟ್ ಕೆಲಸ ಬಂದಿತ್ತು. ಆ ಕೆಲಸನ ಗುತ್ತಿಗೆ ಕೊಟ್ಟಿದ್ದೇನೆ ಮಾಡಿ ಅಂತೇಳಿ. ಇವನ ಹತ್ರ ಕೆಲಸ ಮಾಡೋಕ್ಕಿಂತ ಮುಂಚೆನೆಲ್ಲ ದುಡ್ಡುಗಳನ್ನೆಲ್ಲ ನನ್ನ ಹತ್ರ ಜಾಸ್ತಿ ಇಸ್ಕೊಂಡಿದ್ದ. ದುಡ್ಡು ಕೇಳಿದ್ಕೋಸ್ಕರ ನಿನಗೆ ದುಡ್ಡು ಕೊಡ್ಬೇಕಾದ್ರೆ ಬೋಳಿ ಮಗನ ಅಂತೇಳಿ ನನ್ನ ಕಾರ ಅಡ್ಡಗಟ್ಟಿ ನನ್ನನ್ನು ಪ್ರಾಣ ಹೋಗೋರ್ಗು ಕುತ್ತಿಗೆಯನ್ನ ಹಿಚಕಿ, ಅದು ನಿರ್ಜನ ಪ್ರದೇಶ. ಆ ಬೈಕ್ನವ್ರು ಯಾರೋ ಪಾಪ ನನ್ನ ಅದೃಷ್ಟಕ್ಕೆ ಬೈಕ್ನವ್ರು ಯಾರೋ ಬಂದ್ರು, ಬಿಡಿ ಬಿಡಿ ಬಿಡಿ. ಸುಮಾರು ನನಗೊಂದು 10 ಲಕ್ಷ ಅಮೌಂಟ್ ಬರ್ಬೇಕಾಗಿತ್ತು. ನನ್ಗೆ ಸಾಯಿಸ್ಬಿಡ್ತಿದ್ದ. ಅಷ್ಟರಲ್ಲಿ ಯಾವ್ದೋ ಬೈಕ್ನವ್ರು ಒಂದು ಮೂರ್ನಾಲ್ಕು ಬೈಕ್ನವ್ರು ಬಂದು ಏ ಏ, ಬಿಡ್ರಿ ಬಿಡ್ರಿ ಅಂದಾಗ ನನ್ನ ಬಿಟ್ಟು ನನ್ನ ಪ್ರಾಣ ಉಳಿಸ್ಕೊಂಡೆ. ಆವಾಗ 112 ನಾನು ಫೋನ್ ಮಾಡಿದೆ. ಆವಾಗ ಸಿರಾ ಸ್ಟೇಷನ್ ಹತ್ರ ನಾವು ಹೋದ್ವಿ. ಆಮೇಲೆ ಸಿರಾ ಸ್ಟೇಷನ್ ಹತ್ರ ಹೋದ್ಮೇಲೆ ನನಗೆ ಕರ್ಕೊಳಕ್ಕೆ ನಂಗೆ ಶಕ್ತಿ ಆಗಿಲ್ಲ. ಸರ್ಕಾರಿ ಆಸ್ಪತ್ರೆಗೆ ಯಾರೋ ಕರ್ಕೊಂಡೋಗಿ ನನ್ನ ಅಡ್ಮಿಟ್ ಮಾಡಿದ್ರು. ನಾನು ಸುಮಾರು ಅವರ್ಸ್ ನಾನು ಪ್ರಜ್ಞೆನೇ ಇಲ್ದಂಗೆ ನನಗಾಯ್ತು. ಆಮೇಲೆ ಟ್ರೀಟ್ಮೆಂಟ್ ನಾನು ಪಡ್ಕೊಂಡೆ. ಟ್ರೀಟ್ಮೆಂಟ್ ಪಡೆದು ಯಾರು ನಮ್ಮ ಮನೆಯವರು ಏಕ ಫೋನ್ ಮಾಡಿಲ್ಲ ಅಂತ ಅಂದ್ಬಿಟ್ಟು ಫೋನ್ ಮಾಡಿದಾಗ ಈ ತರ ಹಾಸ್ಪಿಟಲ್ ಇದಾರೆ ಅಂತ ಅಂದ್ರು. ಅವಾಗೆಲ್ಲ ವಿಚಾರ ನಾನು ಅವಾಗ ನಮ್ಮ ಮನೆಯವ್ರಿಗೆ ಮುಗಿಸ್ದೆ. ಆವಾಗ SP ಆಫೀಸ್ಗೆ ಹೋಗಿ ನಮ್ಮ ಮನೆಯವರು ಈ ತರ ಆಗಿದೆ ಅಂತ ಹೇಳಿ ಹೇಳಿ ಅಲ್ಲಿಂದಲೇ ಒಂದು ಕಂಪ್ಲೇಂಟ್ ನ ಅಲ್ಲಿಂದಲೇ ಮಾಡಿಸ್ಬಿಟ್ಟು ನಾವು ಬಂದ್ರು. ಆವಾಗ ಮೇಷ್ಟ್ರಿಗೆ
ಇನ್ನು ಕ್ರಮ ಕೈಗೊಂಡಿಲ್ಲ ರಾಜಣ್ಣ.
ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟ್ರು ಏನ್ ಈಗ ಆಗದಾಗೋಗ್ಬಿಟ್ಟಿದೆ ಬಿಡಿ ಅಂತ ಅಂದ್ಬಿಟ್ಟು ರಾಜಿ ಮಾಡ್ಸಕ್ಕೆ ಪ್ರಯತ್ನ ಪಟ್ರು. ಇಲ್ಲ ಸ್ವಾಮಿ, ಇವನು ಆಲ್ರೆಡಿ ಒಂದು ಪ್ರಕರಣದಲ್ಲಿ ಒಂದು ಕೊಲೆ ಕೇಸಲ್ಲಿ ಅವರ ಸೊಸೆನೆ ಕೊಲೆ ಮಾಡಿ ಇವನು ಆಲ್ರೆಡಿ ಒಂದು ಕೇಸಿನಲ್ಲಿ ಇವನು ಪ್ರಕರಣ ದಾಖಲಾಗಿದ್ದು ಇವನು ಆಲ್ರೆಡಿ ಬೇಲ್ ಮೇಲಿದ್ದಾನೆ. ಬೇಲ್ ಮೇಲೆ ಇರೋದ್ರಿಂದ ನನಗೆ ಪ್ರಾಣ ಭಯ ಇದೆ. ಇವನ್ ಮೇಲೆ ಒಂದು ಪ್ರಕರಣ ದಾಖಲಾಗ್ಲೇಬೇಕಂದಿದ್ದಕ್ಕೆ ಅವ್ರು ಪ್ರಕರಣ ದಾಖಲು ಮಾಡಿದ್ರು. ಅವನ್ನ ಇನ್ನು ಕ್ರಮ ಕೈಗೊಂಡಿಲ್ಲ, ಅವನ್ನ ಬಂಧಿಸಿಲ್ಲ.
ಆದ್ರೆ ಇನ್ನೂ ಕ್ರಮ ಕೈಗೊಂಡಿಲ್ಲ.
ಇವನು ಮರ್ಡರ್ ಕೇಸ್ ಬೇಲಲ್ಲಿ ಇರೋದ್ರಿಂದ ನನಗೆ ಇವನಿಂದ ಪ್ರಾಣ ಭಯ ಇದೆ. ನಾನು ಆಚೆ ಓಡಾಡೋದು ನನಗೆ ಕಷ್ಟ ಇದೆ. ನಾನು ಮನೆ ಸೇರ್ಬಿಟ್ಟಿದ್ದೀನಿ.
ಈ ಘಟನೆಗೆ ಯಾರು ಅವ್ರು ಕುಮ್ಮಕ್ಕು ಕೊಟ್ಟಿದ್ದಾರೆ?
ಅವ್ರು ಕುಮ್ಮಕ್ಕು ಕೊಡೋದಕ್ಕೆ ರಂಗಪ್ಪ ಅಂತೇಳಿ ಶಿಕ್ಷಕ, MK ಹಟ್ಟಿ ಅಂತೇಳಿ, ದಸೂಡಿ ಪಂಚಾಯತಿ, ಈ ತಂದೆ ಎಲ್ಲ ಕುಮ್ಮಕ್ಕು. ಒಂದು ಸ್ವಂತ ಊರು ಬಂದ್ಬಿಟ್ಟು ಸೋಮನಹಳ್ಳಿ ಅಂತೇಳಿ, ಚಿಕ್ಕನಹಳ್ಳಿ ತಾಲೂಕೇನೆ. ಇವನಿಂದ ಅರ್ಧ ಚಾಡಿ ಹೇಳಿ ರಾಜಣ್ಣ ಒಂದ್ ದಾರಿಗೆ ಬಂದ್ರು ಕೂಡ ಇವನೇ ಎಲ್ರಿಗೂ ಅಡ್ಡ ಹಾಕಿ ಎಲ್ರಿಗೂ ಇವನಿಂದ ಈತನಿಂದಲೇ ತೊಂದರೆ ಆಗ್ತಾ ಇದೆ, ಈ ಮೇಷ್ಟಿಂದಲೇ. ಆದ್ರಿಂದ ಇವನ್ನ ರಾಜಣ್ಣನ ಬಂಧಿಸಬೇಕು, ನನಗೆ ನ್ಯಾಯ ಕೊಡಿಸ್ಬೇಕು, ನನಗೆ ಪ್ರಾಣ ರಕ್ಷಣೆ ಕೊಡಬೇಕು. ತಮ್ಮ ಮುಖಾಂತರ ನಾನು ಎರಡೂ ಕೈಗಳಿಂದ ಬೇಡಿ ತಮ್ಮಿಂದ ಮನವಿ ಮಾಡ್ತಾ ಇದ್ದೀನಿ. ಕ್ಯಾನ್ಸಲ್ ಆಗ್ಬೇಕು. ನನ್ನ ಕೇಸಲ್ಲಿವೆ ಇವರಿಗೆ ಅರೆಸ್ಟ್ ಮಾಡಬೇಕು. ಇದುವರೆಗೆ ಯಾವ್ದು ಅರೆಸ್ಟ್ ಆಗಿಲ್ಲ. ಹಾಗಾಗಿ
ಈಗ ಈ ರಾಜಣ್ಣ ಯಾರು? ನಿಮ್ಗೂ ಅವ್ರಿಗೂ ಏನ್ ಸಂಬಂಧ?
ರಾಜಣ್ಣ ಸಂಬಂಧ ಅವನು ಒಬ್ಬ ಸಬ್ ಕಾಂಟ್ರಾಕ್ಟರ್.
ಯಾಕೆ ನಿಮ್ ಮೇಲೆ ಹಲ್ಲೆ ಮಾಡ್ಬೇಕು?
ಕಾಂಟ್ರಾಕ್ಟ್ ಕೆಲ್ಸಗಳು ಮಾಡ್ತಾರಲ್ಲ ಗುತ್ತಿಗೆದಾರರು, ಎಷ್ಟು ಸುಮಾರು ಒಂದು 10 ಕೋಟಿ 20 ಕೋಟಿ ಕೆಲಸ ಮಾಡೋಂತ ಕಾಂಟ್ರಾಕ್ಟ್ಗಳ ಹತ್ರ ಇವರು ಇಂಜಿನಿಯರ್ಗಳು ಈತನ್ಗೆ ಕೊಡಿ ಅಂತ ಹೇಳಿ ಇವನ್ಗೆ ಕೆಲಸ ಕೊಡಿಸ್ತಾರೆ. ಇವನ್ ಕೆಲಸ ಕೊಡ್ಸಿ ಅವಾಗ ಮಾತಾಡುವಾಗ ಕಡಿಮೆ ರೇಟ್ ಮಾತಾಡ್ಕೊಂತಾರೆ. ಆಮೇಲೆ ಬರ್ತಾ ಬರ್ತಾ ಇವನ್ ಬಿಟ್ರೆ ಬೇರೆ ಗತಿ ಇಲ್ಲ ಅನ್ನೋ ತರ ಆ ಕಾಂಟ್ರಾಕ್ಟ್ಗಳಿಗೆ ಟಾರ್ಚರ್ ಕೊಟ್ಟು ಇಷ್ಟೇ ಬೇಕು ಅಷ್ಟೇ ಬೇಕು ಅಂತ ಹೇಳಿ ಡಿಮ್ಯಾಂಡ್ ಮಾಡಿ ಬ್ಲಾಕ್ ಮನಿ ಮಾಡಿ ಇವ್ರು ಇಂಜಿನಿಯರ್ಗಳು ಕೊಡ್ತಾನೆ. ಈ ಬ್ಲಾಕ್ ಮನಿಯಿಂದ ಇವನ್ಗೆ ದುಡ್ಡಿನ ಒಂದು ದರ್ಪದಿಂದ ಪೊಲೀಸರನ್ನ
ಸರಿ ಅಣ್ಣ.
ಪೊಲೀಸರನ್ನ ಭಯನೇ ಇಲ್ಲ ಈತನಿಗೆ. ಇವನ್ ಯಾರಿಗೂ ಎಲ್ರಿಗೂ ಲಂಚ ಮತ್ತೊಂದು ಕೊಟ್ಬಿಟ್ಟು ಎಲ್ರನ್ನು ಕೈಗೊಂಬೆ ಮಾಡಿ ನಮ್ಮಂತವ್ರಿಗೆ ನಾವು ಬದುಕದೆ ಕಷ್ಟ ಆಗಿದೆ. ಇವನೊಬ್ಬ ದೊಡ್ಡ ರಾಜಕಾರಣಿಗಳ ಹತ್ರ ಇದ್ದಾನೆ. ಇವನು ದೊಡ್ಡ ರಾಜಕಾರಣಿನೇ. ಇವನ್ ಮಾತು ಎಲ್ಲೂ ಕಿತ್ತಾಕಲ್ಲ.
ಸರಿ, ಅವ್ನ್ ನಿಮಗೆ ಯಾಕೆ ಹೊಡಿಬೇಕು?
ಅದೇ ಇವ್ನು ನನ್ಗೆ ಈತ ಒಂದ್ ಸ್ವಲ್ಪ ಕೆಲಸ ಮಾಡುವಾಗ ನನ್ನ ಹತ್ರ ದುಡ್ಡು ಇಸ್ಕೊಂಡಿದ್ದ.
ಎಷ್ಟು ಇಸ್ಕೊಂಡ್ರೆ?
ದುಡ್ಡು ಸುಮಾರು ನನಗೆ ಒಂದು 10 ಲಕ್ಷ ದುಡ್ಡು ಕೊಡ್ಬೇಕಾಗಿತ್ತು.
ಯಾವ ಕಾರಣಕ್ಕೂ?
ನಾನು ಹಿಂಗೆ ಜೊತೆಲಿ ಕೆಲಸ ಮಾಡೋಣ ಅಂತೇಳಿ ಇಸ್ಕೊಂಡಿದ್ದ. ಕೇಳಿದ್ಕೆ ಇವೆಲ್ಲ ಶುರು ಮಾಡಿ ಇವನ್ಗೆ ಅವನ ಜೊತೆಲಿ ಒಬ್ಬ ಮಾಸ್ಟರ್ ಅಂತ ಇದ್ದಾನೆ. ಅವನು ನನಗೆ
ಎಷ್ಟು ವರ್ಷ ಆಯ್ತು ನೀವು ದುಡ್ಡು ಕೊಟ್ಟು?
ದುಡ್ಡು ಈಗ ಸ್ವಾಮಿ ಒಂದು 3 ತಿಂಗಳ, ಒಂದು 3.5 ತಿಂಗಳಾಗಿರ್ಬೋದು ಅಷ್ಟೇ ದುಡ್ಡು ಕೊಟ್ಟು.
ದುಡ್ಡು ಕೊಟ್ಟು ರಿಟರ್ನ್ ಯಾವಾಗ?
ದುಡ್ಡು ಇವತ್ತು ಕೊಟ್ಟು ನಾಳೆ ಕೊಡ್ತೇನೆ ಅಂತೇಳಿ ನನಗೆ ಹಿಂಗೆ ಅಲ್ಲಿ ಇಲ್ಲಿ ಕರ್ಸಿ ನನ್ನ ಮೇಲೆ ಹಲ್ಲೆ ಮಾಡಕ್ ಪ್ರಯತ್ನ ಪಟ್ಟಿದ್ದ. ಅದು ಅಲ್ಲೆಲ್ಲ ಮಾಡಿದ್ರೆ ಸರಿಯಾಗಲ್ಲ ಅಂತ ಹೇಳಿ ಇಲ್ಲಿ ಬರೋ ಟೈಮ್ನ ಕಾದು ನಾನು ತುಮಕೂರಿಂದ ಹೋಗ್ತಾ ಸಿರಾ ರೋಡಲ್ಲಿ ಕಾದು ದುಡ್ಡು ಕೊಡ್ಬೇಕಾಗತ್ತೆ ಅಂತೇಳಿ ನನ್ನ ಕೊಲೆಗೆ ಪ್ರಯತ್ನ ಪಟ್ಟಿದ್ದಾನೆ.
ದುಡ್ಡು ಕೊಡ್ಬೇಕಾದ್ರಿಂದ ಹಿಂಗಾಯ್ತು.
ನನ್ನ ಕಾರ್ ಅಡ್ಡಗಟ್ಟಿ, ಅವನು ಕಾರಲ್ಲಿ ಬಂದು ಅಡ್ಡಗಟ್ಟಿ ನನ್ನ ಸಾಯಿಸಕ್ಕೆ ಪ್ರಯತ್ನ ಪಟ್ಟ.
ನಿಮ್ಮ ಜೀವ ಭಯ ಇದೆ, ರಕ್ಷಣೆ
ಜೀವ ಭಯ ಇದೆ ಸ್ವಾಮಿ. ಜೀವ ಭಯ ಅನ್ನೋದೇ ನನಗೆ ಆಚೆಗೆ ಹೋಗಕ್ ಆಗ್ತಿಲ್ಲ, ನಾನೇನು ಕೆಲಸ ಮಾಡಕ್ ಆಗ್ತಿಲ್ಲ, ಹೋಗಕ್ ಆಗ್ತಿಲ್ಲ, ನನಗೆ ಭಯ ಆಗಿದೆ ಅಂತ ಪ್ರಭಾವಿನೇ.
ಏನ್ ಅಂತ ಪ್ರಭಾವ ಏನಾದ್ರು
ತಾವು ಕೂಡ ನೋಡಿದ್ರೆ ಅವ್ನಿಗೆ ಗೊತ್ತಾಗ್ತದೆ. ತಾವು
ಏನು ಅವ್ರಂತ ಬ್ಯಾಕ್ಗ್ರೌಂಡ್?
ಬ್ಯಾಕ್ ಗ್ರೌಂಡ್ ಅಂದ್ರೆ ಅವನಿಗೆ ಒಳ್ಳೆ ಕಾಂಟ್ರಾಕ್ಟ್ಗಳ ಹತ್ರ, ಕೋಟ್ಯಾಧೀಶ್ವರ ಹತ್ರ ಕೆಲಸ ಮಾಡ್ತಾನೆ. ಮಾತೆತ್ತರೆ ಅವ್ರು ಯಾರು ಬೇಕಾದ್ರು ಎಲ್ಲ ಪ್ರಬಲ ಇರೋರು, ಯಾರಿಗೆ ಬೇಕಾದ್ರು ಫೋನ್ ಮಾಡ್ತಾರೆ, ಯಾವ ಸ್ಟೇಷನ್ ಬೇಕಾದ್ರು, ಯಾವ ಸರ್ಕಲ್ ಬೇಕಾದ್ರು, ಯಾರಿಗೆ ಬೇಕಾದ್ರು ಫೋನ್ ಮಾಡ್ತಾರೆ. ಅಂತವ್ರ ಹತ್ರ ನಾವು ನಮ್ಮಂತ ಸಣ್ಣ ಪುಟ್ಟ ಜನಗಳು ನಾವು ಬದುಕದೆ ಕಷ್ಟ ಇದೆ ತಮ್ಗೆ. ಅದಕ್ಕೋಸ್ಕರನೇ ತಮ್ಮ ಹತ್ರ ಬಂದು ಮಾಧ್ಯಮದ ಮುಖಾಂತರ ಹೇಳಿದ್ರೆ ಇಂಥವ್ರಿಗೆಲ್ಲ ಒಂದು ಕಡಿವಾಣ ಹಾಕಂಗಾಗುತ್ತೆ ಅಂತ ಹೇಳಿ ತಮ್ಮ ಮುಖಾಂತರ ಬಂದು ಕೇಳ್ತಾ ಇದ್ದೀನಿ.
ಈಗ ಅವರು ಕೂಡ ರಾಜಕಾರಣಿ ಅಂತ ಹೇಳಿದ್ರಿ ನೀವು. ಶಾಸಕರ ಕೈವಾಡ ಇದೆ, ಶಾಸಕರ ಕೈವಾಡ ಇದೆಯಾ?
ಶಾಸಕರ ಕೈವಾಡ ಅಂತ ಹೇಳ, ಶಾಸಕರ ಪಾಪ ಏನ್ ಗೊತ್ತ ಅವ್ರಿಗೆ, ಎಂತ ಎಷ್ಟು ಕೆಲಸ ಇರ್ತವೆ. ಹೋಗಿ ಹಿಂಗಾಗಿತ್ತಂತ ಕಾಂಟ್ರಾಕ್ಟ್ ಹೇಳಿರ ಹಿಂಗೆ ಯಾರ ರಾಜಣ್ಣಗೆ ನಮ್ ಕಡೆ ಕೆಲಸ ಮಾಡೋಂಗಾಗಿದೆ ಅಂತಂದ್ರೆ ಅವ್ರು ಫೋನ್ ಮಾಡಿ ಇದೇನು ಬಿಡ್ರಿ ಅಂತ ಹೇಳ್ತಾರೆ. ಆತರ ರಾಜಣ್ಣ ಅವರು ಅದೇ ಪಕ್ಷ ಅಂತ ಗೊತ್ತಿಲ್ಲ, ಒಟ್ಟಲ್ಲಿ MLA ಅವ್ರ ಜೊತೆಲಿ ಇರ್ತಾರ ಅವ್ರು.
ರಾಜಣ್ಣ ಅವ್ರು ಯಾವ ಪಕ್ಷದಾಗ ಗುರುತಿಸ್ಕೊಂಡಿದ್ದಾರೆ? ಯಾರು?
ಅವ್ರು ರಾಜಣ್ಣ, ಅದು ಸುರೇಶ್ ಬಾಬು ನಮ್ಮ ಚಿಕ್ಕನಗಳ್ಳಿ MLA ಅವ್ರ ಜೊತೆಲಿ ಇರ್ತಾರೆ. ಸುರೇಶ್ ಹಾ, ಇದೀಗ FIR ಮಾಡಿದ್ದಾರೆ, FIR ಆಗಿದೆ.
ಕಂಪ್ಲೇಂಟ್ ಆಗಿದೆಯಾ ಈ ವಿಚಾರದಲ್ಲಿ? ಕಂಪ್ಲೇಂಟ್ ಆಗಿದೆಯಾ?
ಅವ್ರ ಮೇಲೆ ಯಾವ್ದು ಅರೆಸ್ಟ್ ಮಾಡಿಲ್ಲ. ಆಮೇಲೆ ಆಲ್ರೆಡಿ ಒಂದ್ ಮೇಲೆ ಒಂದು ಪ್ರಕರಣ ಇದೆ, ಒಂದು ಕೊಲೆ.
ಒಟ್ಟು ಇವತ್ತು ಪ್ರೆಸ್ ಮೀಟ್ ಮಾಡಿ ನ್ಯಾಯಕ್ಕೋಸ್ಕರ ನ್ಯಾಯ.
ನ್ಯಾಯ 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 ತಮ್ಗೆ ನಮ್ಗೆ ನ್ಯಾಯ ಕೊಡಿಸ್ಬೇಕು ಮಾಧ್ಯಮದವರು. ಇದ್ದೀನಿ ನಾನು ಒಬ್ಬ ದಲಿತ ಸಮುದಾಯದ ವ್ಯಕ್ತಿ. ನಾನು ಒಬ್ಬ ಸಣ್ಣ ಸಣ್ಣ ಪುಟ್ಟ ಕೆಲಸ ಮಾಡೋಂಥ ಗುತ್ತಿಗೆದಾರ. ನಾನು
ಇಲ್ಲಿ ಯಾವ ಗ್ರೇಡ್?
ಗುತ್ತಿಗೆದಾರ, ಸೆಕೆಂಡ್ ಕ್ಲಾಸ್, ಸೆಕೆಂಡ್ ದ್ವಿತೀಯ ದರ್ಜೆ ಗುತ್ತಿಗೆದಾರ. ನಾನು ಇಲ್ಲಿ ತುಮಕೂರಿಂದ ನಾನು ನಮ್ಮ ಊರಿಗೆ ನಾನು ಸಿರಾ ಮಾರ್ಗವಾಗಿ ಹೋಗ್ತಾ ಇದ್ದೆ. ಸಿರಾ ಮಾರ್ಗವಾಗಿ ಹೋಗ್ತಾ ಇರುವಾಗ ಆ ಸಿರಾ ಟರ್ನಿಂಗ್ ಹೈವೇಯಿಂದ ನಮ್ಮ ಊರಿಗೆ ಬುಕ್ಕಪಟ್ಟಣ ಸರ್ಕಲ್ಗೆ ಟರ್ನ್ ಆಗ್ಬೇಕು. ಆ ಟರ್ನ್ ಆಗೋ ಸಂದರ್ಭದಲ್ಲಿ ಇವನ್ ಎಲ್ಲಿಂದ ಬಂದೋ, ಹೆಂಗ್ ಬಂದ ಅಂತ ಗೊತ್ತಿಲ್ಲ. ಸಬ್ಬೇನಹಳ್ಳಿ ರಾಜಣ್ಣ ಅನ್ನೋನು ನನ್ನ ಏಕಾಏಕಿ ಕಾರ್ನ ಅಡ್ಡಗಟ್ಟಿ, ನನ್ನ ಕೊಳ್ಪಟ್ಟೆ ಹಿಡಿದು ಕಾರಿಂದ ಎಳೆದು, ಎರಡು ಕೈಗಳಿಂದ ಉಸಿರುಗಟ್ಟಿಸಿ, ನನ್ನ ಈ ಲಿಬಿ ಲಿಬಿನ ಒದ್ದಾಡೋ ತರ, ನನ್ನ ಸಾಯಿಸೋ ತರ ನಾನು ಹಿಡ್ಕೊಂಡ್ಬಿಟ್ಟಿದ್ದ. ಆಮೇಲೆ ರೋಡಲ್ಲಿ ಹೋಗೋಂತ ಕಡೆ ಅದು ನಿರ್ಜನ ಪ್ರದೇಶ, ಬೈಕ್ನವರು ಅವ್ರು ಇವ್ರು ಯಾರೋ ಓಡಾಡೋದಷ್ಟೇ, ವೆಹಿಕಲ್ ಓಡಾಡೋಂತ ಜಾಗ. ಅಲ್ಲಿ ಬೈಕ್ನವ್ರು ಏನ್ರಿ ಏನ್ರಿ ಅಂತಂದಾಗ ನನ್ನ ಕೈ ಬಿಟ್ಟು ನನ್ನ ಜೀವ ಉಳಿತು. ಆವಾಗ ಜೀವ ಉಳಿದಾಗ ನಾನು ಸುಧಾರಿಸ್ಕೊಂಡು ನಾನು 112ಗೆ ನಾನು ಫೋನ್ ಮಾಡಿದೆ. ಅವಾಗ ಪೊಲೀಸರು ಬಂದ್ರು. ಅವಾಗ ಸ್ಟೇಷನ್ ತಕ್ಕ ಅಂದ್ಕೊಂಡು ಹೇಳಿದ್ರು. ನಾವು ಸ್ಟೇಷನ್ ತಕ್ಕ ಹೋದೆ. ಅಲ್ಲಿ ಹೋದಾಗ ನಾನು ಕುಂತ್ಕೊಳಕ್ಕೆ ನನಗೆ ಶಕ್ತಿನೇ ಸಿಗ್ಲಿಲ್ಲ. ಆವಾಗ ಯಾರೋ ನನ್ನ ಆಟೋದವ್ರು ಕರ್ಕೊಂಡು, ನನ್ನ ಅವ್ರು ಯಾರೋ ಅಂತಲೂ ಗೊತ್ತಿಲ್ಲ, ಬರೀ ಬರೀ ಅನ್ಕೊಂಡು ನನ್ನ ಕರ್ಕೊಂಡು ನನ್ನ ಶಿರಾ ಸರ್ಕಾರಿ ಆಸ್ಪತ್ರೆಗೆ ತಗೊಂಡೋಗಿ ಅಡ್ಮಿಟ್ ಮಾಡಿದ್ರು. ಅವಾಗ ಸುಮಾರು ಹೊತ್ತು ನನಗೆ ಸುಮಾರು ಒಂದು 10:30 11 ಗಂಟೆಯಿಂದ ಸುಮಾರು 5 ಗಂಟೆ ತನಕ ನನಗೆ ಪ್ರಜ್ಞೆನೇ ಇಲ್ಲದಂತ ಪರಿಸ್ಥಿತಿ ನನಗಿತ್ತು. ಆವಾಗ ನಾ ಯಾರೋ ಫೋನ್ನಲ್ಲಿ ನಮ್ಮ ಮನೆಯವ್ರು ಫೋನ್ ಮಾಡಿದಾಗ, ಹಿಂಗೆ ಹಾಸ್ಪಿಟ್ಲ್ ಇದಾರೆ ಅಂತ ಹೇಳಿದಾಗ, ನಮ್ಮ ಮನೆಯವರು ಇಲ್ಲೇ SP ಆಫೀಸಲ್ಲಿ ಹೋಗಿ ಒಂದು NC ಮಾಡಿಸಿ ಅವರು ಸಡನ್ ಆಗಿ ಬಂದರು. ಅವಾಗ ಬಂದು ಆಮೇಲೆ ನಮ್ಮ ಸಂಬಂಧಿಕರಿಗೆಲ್ಲ ಹೇಳಿ ಎಲ್ಲರೂ ಹಾಸ್ಪಿಟ್ಲ್ ಹತ್ರ ಬಂದರು. ಏನ್ ಹಿಂಗಾಗೋಯ್ತಲ್ಲ ಇದು, ಏನಾರ ಸತ್ತೋಗಿದ್ ಏನಪ್ಪ ಅಂದ್ಕೊಂಡು ಎಲ್ಲರೂ ಕೂಡ ಕಣ್ಣೀರಿಟ್ರು. ಆಮೇಲೆ ಸ್ಟೇಷನ್ಗೆ ಹೋದ್ವಿ. ಸ್ಟೇಷನ್ಗೆ ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಅಂತ ಕೊಟ್ವಿ. ಅವಾಗ ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟ್ರು ಅದನ್ನು ರಾಜಿ ಮಾಡೋಕ್ಕೆ ಪ್ರಯತ್ನ ಮಾಡಿರು. ಇಲ್ಲ ಸ್ವಾಮಿ, ಇವನಿಂದ ನನಗೆ ಪ್ರಾಣ ಭಯ ಇದೆ, ಈಗ ಆಲ್ರೆಡಿ ಇವತ್ತ ಕೊಲೆ ಆರೋಪಿ ಇದರಿಂದ ಬೇಲಲ್ಲಿದ್ದಾನೆ ಅಂದು ನನ್ನ ಇವನು ಸಾಯಿಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ, ನನಗೆ ಭಯ ಆಗ್ತಾ ಇದೆ, ನೀವು ಪ್ರಕರಣ ದಾಖಲು ಮಾಡಿ ಅಂದಕ್ಕೆ ಸಾಹೇಬರು ಹೋಗ್ಬಿಟ್ಟು ಪ್ರಕರಣ ದಾಖಲು ಮಾಡಿದ್ರು. ದಾಖಲು ಮಾಡಿದ ಮೇಲೆ ಈಗ ನನಗೆ ಓಡಾಡೋದಕ್ಕೆ ನನಗೆ ಪ್ರಾಣ ಭಯ ಇದೆ. ಈತನ ಮೇಲೆ ಇನ್ನೂ ಯಾವ್ದು ಅರೆಸ್ಟ್ ಮಾಡಿಲ್ಲ, ಏನು ಮಾಡಿಲ್ಲ. ಈಗ ಆಲ್ರೆಡಿ ಕೊಲೆ ಪ್ರಕರಣದಲ್ಲಿ ಇರೋವನ್ಗೆ ಬೇಲ್ ಆಗಿದೆ. ಆ ಬೇಲು ಕೂಡ ಇವನ್ಗೆ ಇನ್ನೂ ಬೇಲ್.
ನೀವು ನೋಡ್ತಾ ಇದ್ದೀರಿ BKP news, ಭ್ರಷ್ಟ ವ್ಯವಸ್ಥೆಯ ವಿರುದ್ಧ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ಕೂಡಲೇ ನಿಮ್ಮ ಚಾನಲ್ BKP news ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ.